ಥು, ಈ ಅಕ್ಕ ಎಲ್ಲೋದ್ಲಪ್ಪ? ಮಾತಾಡ್ಸಿಲ್ಲ ಅಂದ್ರೆ ಸಾಕು, ಒಬ್ಬೊಬ್ಳೆ ಎಲ್ಲೆಲ್ಲೋ ಹೋಗಿ ಕೂತ್ಕೊಂತಾಳೆ. ಹಲೋ, ಏನಾಯ್ತಕ್ಕ? ನಾನೇನಾದ್ರು ತಪ್ಪು ಮಾತಾಡಿದ್ನಾ? ನನ್ ಮುದ್ದು ಅಕ್ಕ ಅಲ್ಲ ನೀನು? ಸ್ಮೈಲ್. ಓಹೋ, ಸರಿ ಅಕ್ಕ, ಬಾ ಅಂಗಡಿಗೆ ಹೋಗಿ ಬರೋಣ.
ಅಪ್ಸಾಲಿ, ನಾನೆಲ್ಲ ನಿಂಗೆ ಹುಡುಗನ? ನಿಂಗೆ ಅಕ್ಕ ಇರ್ಲೇಬಾರ್ದು, ಹಾಸ್ಟೆಲ್ಗೆ ಹೋಗ್ಬೇಕು ಅಂತ ಅನ್ಸುತ್ತಾ? ನಿಜ ಹೇಳು.
ಏ ಬಾಯ್ ಮುಚ್ಚಕ್ಕ, ನಾನು ಅವನ್ ನಿಂಗೆ ಏನ್ ಹೇಳ್ದೆ? ಹಾಗೆಲ್ಲ ಕೇಳಬಾರ್ದು ಅಂತ ತಾನೆ? ಪದೇ ಪದೇ ಅಮ್ಮನ್ ತರನೇ ಕೇಳಿ ಕೇಳಿ ತಲೆಗೆ ಹುಳ ಬಿಡ್ತಿದ್ಯಲ್ಲ. ಬಾಕ ನೀನು. ಏನಾಗಿದೆ ಅಕ್ಕ ನಿಂಗೆ? ಏನಾಗಿದೆ?
ಅಲ್ಲೋಡು, ಅವಳು ಅವನನ್ನ ಎಷ್ಟು ಸತಾಯಿಸ್ತಿದ್ದಾಳೆ ಅಂತ. ಅವಳಿಗೆ ತಮ್ಮ ಅಂದ್ರೆ ಪ್ರಾಣ, ಇವನಿಗೆ ಅಮ್ಮ ಅಂದ್ರೆ ಪ್ರಾಣ.
ಅಕ್ಕ ಅಂದ್ರೆ ಹಾಗೆ.
ತಮ್ಮ ಯಾವಾಗ್ಲೂ ನಾನ್ ಹಿಡ್ದಾಗ ಕೇಳ್ಬೇಕು ಅಂತ ಬಯಸ್ತಾಳೆ. ನೋಡೀಗ ನಾ ಕರ್ದಿದ ತಕ್ಷಣ ಓಡ್ ಬರ್ತಾನೆ. ಏ ಶ್ರೀ, ಬಾರೋ ಇಲ್ಲಿ. ಏ ಶ್ರೀ, ಬಾರೋ ಇಲ್ಲಿ.
ಪ್ಲೀಸ್ ಪ್ಲೀಸ್ ಹೋಗ್ಬೇಡ ಕಣೋ. ಎರಡೇ ವಾರ ರಜೆ ಇರೋದು. ಈ 2 ವಾರ ನೀನ್ ನನ್ ಜೊತೆನೇ ಇರ್ಬೇಕು. ತಪ್ಪಿ ತಪ್ಪಿ ಆ ಕಡೆ ಕಡೆನೂ ಹೋಗ್ಬಾರ್ದು. ಅರ್ಥ ಆಯ್ತಾ? ನಿನ್ಗೆ ಹೇಳ್ತಿರೋದು.
ಅಕ್ಕ ಅಕ್ಕ, ಯಾಕಕ್ಕ ಇಷ್ಟು ಸೆಲ್ಫಿಶ್ ಆಗಿದ್ಯಾ? ಈ ನಿನ್ ಮುಖಕ್ಕೆ ಹೊಟ್ಟೆ ಉರಿ ಕೋಪ ಯಾವುದು ಸೆಟ್ ಆಗಲ್ಲ. ಬೋಲ್ಡ್ ಅಂಡ್ ಬ್ಯೂಟಿಫುಲ್ ಆಗಿದ್ರೆ ನೀನು ಅಮ್ಮಂಗಿಂತ ಚೆನ್ನಾಗಿ ಕಾಣಿಸ್ತೀಯ ಅಕ್ಕ. ಹಾಯ್ ಶ್ರೀ, ಇಲ್ಲಿದ್ಯಾ ನೀನು? ಇರು ಬಂದೆ. ಏನು? ನಮ್ಮ ಅಣ್ಣ ಕರೀತಿದ್ದಾನೆ, ಬರ್ಬೇಕಂತೆ.
ಏನ್ ಅಕ್ಕನ ಮುಖ ನೋಡ್ತಿದ್ಯಾ? ನಾನೇ ನಿನ್ನ ತಿನ್ಬಿಡಲ್ಲ, ಬಾ.
ಅತ್ತದರಿ ಇತ್ತ ಪುಲಿ ಎತ್ತ ಹೋಗಲ್ಲಯ್ಯ, ಹಾಗಾಗಿದೆ ಅವನ ಪರಿಸ್ಥಿತಿ.
ನೋಡೋಣ ಅವನ್ ಎತ್ತ ಹೋಗುತ್ತಾನೆ ಅಂತ ನೋಡಿಯೇ ಬಿಡೋಣ. ನೀವು ನಾನ್ ಕರಿತೀನಿ. ಏ ಶ್ರೀ, ಬಾರೋ ಇಲ್ಲಿ, ಬೇಗ ಬಾರೋ.
ಏ ಏನಿದು ಏನು ಅವಾಗಿಂದ ಕರಿತಿದ್ಯಲ್ಲ, ಅವಾಗಿಂದ ನೀನೇ ಕರಿತಿದ್ಯಾ? ನನಗೆ ರಜಾ ಸಿಕ್ಕಿರೋದೇ 2 ವಾರ, ವರ್ಷ ಪೂರ್ತಿ ನಿಮ್ ಜೊತೆನೇ ಇರ್ತಾನೆ. ಆದ್ರೂ ಬಾಶ್ರೀ ಬಾಶ್ರೀ ಅಂತ ನನ್ ಜೊತೆಗಿರ್ಬೇಕಾದ್ರೇನೆ ಕರಿತೀರಲ್ಲ. ನಂಗ್ ಗೊತ್ತು, ನನ್ ತಮ್ಮನಿಂದ ನಂಗೆ ದೂರ ಮಾಡಿದ್ರೆ ನಿಮ್ಗೆಲ್ಲ ಸಮಾಧಾನ. ನೋಡ್ ಶ್ರೀ, 2 ವಾರ ಈ ಕಡೆ ತಲೆ ಹಾಕಿನೂ ಮಾಡೋದ್ ಬೇಡ. ಏನ್ ಮುಖ ಮುಖ ನೋಡ್ತಿದ್ಯಾ? ಬಾ, ಒಂದು ಒಳ್ಳೆ ಹೋಟೆಲ್ ಹೋಗಿ ಸೂಪರ್ ಟೀ ಕುಡಿಯೋಣ ಬಾ.
ಏ ಬೇಡಕ್ಕ, ಅವಳ ಅಣ್ಣ ಏನೋ ಹೇಳ್ಬೇಕು ಅಂತ ಹೇಳ್ತಿದ್ದಾರೆ ತಾನೆ. ಸುಮ್ನೆ ಬಿಡು ಅಕ್ಕ ನನ್ನ, ಎಲ್ಲ ಕೇಳ್ಕೊಂಡು ಹೋಗ್ತಿದ್ಯಾ ನನ್ನನ್ನ?
ಶ್ರೀ, ಒಂದ್ ನಿಮಿಷ ಬಾರು, ಏನೋ ಇಂಪಾರ್ಟೆಂಟ್ ಮ್ಯಾಟ್ರ್ ಇದೆ.
ಏನು ಯಾವಾಗ್ಲೂ ನಮ್ಮ ಅಕ್ಕನ ಮಾತೆ ಕೇಳ್ತಿರ್ತೀಯ? ಅವ್ರು ಹಾಗೆ ಯಾರ ಹತ್ರನೂ ಮಾತಾಡಕ್ ಬಿಡಲ್ಲ. ಊರಲ್ಲಿ ಇಲ್ದಿರೋ ತಮ್ಮ.
ಏ ಏನ್ ನಿಮ್ದು? ಸ್ವಲ್ಪ ಸುಮ್ಮನೆ ಇದ್ರೆ ಸರಿ, ಇಲ್ಲ ಅಂದ್ರೆ.
ಯಾಕಕ್ಕ ಒಳ್ಳೆ ಲೂಸ್ ತರ ಆಡ್ತಿದ್ಯಾ?
ನೋಡಿದ್ರ ಅಕ್ಕ ಹೇಗ್ ಬೈದ ಅಂತ? ಪ್ರೀತಿಲಿ ಜಾಸ್ತಿ ಕಟ್ಟಾಕಿದ್ರೆ ಹೀಗೆ ಆಗ. ನಿನ್ ಪ್ರೀತಿ ಅವನ್ಗೆ ಉಸಿರು ಗಡ್ಸಿದೆ, ಅವನನ್ ಫ್ರೀಯಾಗಿ ಬಿಟ್ಬಿಡು.
ಆಗ ನೀನ್ ಬೇಡ ಅಂದ್ರು ಅವನ ಅಕ್ಕ ಅಕ್ಕ ಅಂತ ಅನ್ಕೊಂಡ್ ನೋಡ್ಕೊಂಡ್ ಬರ್ತಾನೆ ಅಲ್ವೇನೋ?
ಅವನನ್ನ ಖುಷಿಯಾಗಿರೋದಕ್ ಬಿಡಿ ಅಕ್ಕ.
ನೋಡ್ದ್ಯಾ ಅಕ್ಕ, ಇವ್ರಿಗಿರೋ ಅಷ್ಟು ತಿಳುವಳಿಕೆನೂ ನಿಂಗಿಲ್ಲ. ನಾನು ನಿನ್ನ ಪ್ರೀತಿಯ ತಮ್ಮ, ನೀನು ನನ್ನ ಪ್ರೀತಿಯ ಅಕ್ಕ. ನಾನ್ ನಿನ್ನ ಬಿಟ್ಟು ಎಲ್ಲೋಗ್ಲಿ ಅಕ್ಕ? ನಾನ್ ನಿನ್ ಜೊತೆನೇ ಯಾವಾಗ್ಲೂ ಇರ್ತೀನಿ, ಓಕೆನಾ?
Thank you ಕಣೋ.
ಅಕ್ಕ, ಅದು ಸ್ವಲ್ಪ ಕ್ರಿಕೆಟ್ ಆಟ ಆಡ್ಕೊಂಡ್ ಬರ್ತೀನಿ ಫ್ರೆಂಡ್ಸ್ ಜೊತೆ, ಆಯ್ತಾ? ಬೇಜಾರ್ ಮಾಡ್ಕೊಬೇಡ, ಬೈ ಬೈ.
ಇರ್ತಲ್ಲ ಇರಿಟೇಷನ್.
ಎಲ್ಲೋ ಕೂತಿರ್ತಾನೆ.
ಹಾ ಕರೆಕ್ಟ್, ಬಾ ಅಂತ ಬಂದ್ಬಿಡ್ಬೇಕಾ? ಓಕೆ, ಹೋಗು ಹೋಗು. ಒನ್ ಮೋರ್ ಮಾನಿಟರ್ ಮಾಡು. ಆಕ್ಷನ್.
ಥು, ಈ ಅಕ್ಕ ಎಲ್ಲೋದ್ಲಪ್ಪ,
ಅಲ್ಲಿ ನೋಡು ನೋಡು, ಎಲ್ಲೋದ್ಲಪ್ಪ ಮಾತಾಡ್ತಾ ಈ ಕಡೆ. ಅಲ್ಲಿ ನೋಡಿದ್ರೆ ಕ್ಯಾಮ್ರಾ ಇಲ್ಲಿದ್ದಲ್ಲ, ಇಲ್ಲಿ ಹಿಂಗ.
ಎಲ್ಲೋದ್ಲಪ್ಪ? ನಾನ್ ಮಾತಾಡ್ಸಿಲ್ಲ ಅಂದ್ರೆ ಸಾಕು, ಒಬ್ಬೊಬ್ಳೇ ಎಲ್ಲೆಲ್ಲೋ.
ಹಾ ಹಾ, ಈಗ ನೀನ್ ಆ ಕಡೆ ತಿರುಗಿದ್ರೆ ಕ್ಯಾಮ್ರಾ ಇಲ್ಲಿದಲ್ಲ, ಇಲ್ಲಿ ತಿರುಗ್ಬೇಕು. ಇಲ್ಲಿ ಒಂದ್ಸರಿ ತೋರಿಸಿ ಸರ್ ಅವನಿಗೆ, ನಾನು ಮಾಡ್ತೀನಿ. ಹೋಗ್ಬಿಟ್ಟ ನೋಡು, ಹಿಂಗೊಂದು 2-3 ದಿನ ನಾನು ನೀನು ಮಾಡಿದ್ದನ್ನ ನಾನು ಮಾಡ್ತೀನಿ ನೋಡು. ಕ್ಯಾಮ್ರಾಕ್ ನಾನು ಕಾಣಿಸಲ್ಲ ನೋಡು, ಕ್ಯಾಮ್ರಾ ನೋಡು. ನೀನು ಇಲ್ಲಿ ಬಂದಲ್ಲ, ಕಾಣಿಸಲ್ಲ. ಇಲ್ಲಿ ಬಂದಲ್ಲ, ಈ ಅಕ್ಕ ಎಲ್ಲೋದ್ಲಪ್ಪ? ನೀನು ಹಿಂಗ್ ಮಾಡ್ದೆ, ಕಾಣಿಸ್ತಾ ಇದ್ದೀನ ನಾನು? ಮುಖ ಇಲ್ಲಲ್ಲ. ಈಗ ಕ್ಯಾಮ್ರಾ ನೋಡು, ಈ ಅಕ್ಕ ಎಲ್ಲೋದ್ಲಪ್ಪ, ಕಾಣಿಸ್ತಿದ್ದೀನಾ?
ಅಲ್ಲ, ಕ್ಯಾಮ್ರಾದಲ್ಲಿ ಈಗ ಕರೆಕ್ಟಾಗಿ ಕಾಣಿಸ್ತಿದ್ದೀನಲ್ಲ. ಸೊ ನೀನು ಇಲ್ಲಿ ಮಾಡಬಾರ್ದು, ಫೇಸು ಈ ಥರ ತಿರುಗಬಾರ್ದು. ಇಲ್ಲಿ ಈ ಅಕ್ಕ ಎಲ್ಲೋದ್ಲಪ್ಪ, ಛೇ ನಾನು ಮಾತಾಡ್ಸಿಲ್ಲ ಅಂದ್ರೆ ಸಾಕು, ಒಬ್ಬೊಬ್ಳೆ ಹೋಗಿ ಎಲ್ಲೆಲ್ಲೋ ಕೂತಿರ್ತಾಳೆ. ಅಂದ್ರೆ ನಿನ್ನ ಇಷ್ಟೇ ಈ ಕ್ಯಾಮ್ರದ್ದು ಸ್ಪೇಸ್ ಇರೋದು, ಹಿಂಗೂ ತಿರುಗಬಾರ್ದು. ನೋಡು, ನಾನು ಕಾಣಿಸಲ್ಲ ಅಲ್ಲಿ ಮುಖ, ನೋಡು ಮುಖ ಕಾಣಿಸುತ್ತಾ ಇಲ್ಲ? ಯಾವತ್ತೂ ಕ್ಯಾಮ್ರಾಗೆ ಇಷ್ಟೇ ಬರಬೇಕು, ನಿನ್ನ ಶೋಲ್ಡರ್ ಲೆವೆಲಲ್ಲಿ, ಓಕೆನಾ? ಇಷ್ಟೇ. ಛೇ, ಈ ಅಕ್ಕ ಎಲ್ಲೋದ್ಲಪ್ಪ, ನಾನು ಮಾತಾಡ್ಸಿಲ್ಲ ಅಂದ್ರೆ ಸಾಕು, ಒಬ್ಬೊಬ್ಳೆ ಹೋಗಿ ಎಲ್ಲೆಲ್ಲೋ ಕೂತಿರ್ತಾಳೆ, ಇಷ್ಟೇ ಅಂತ ವಾಪಸ್ ಬಾ, ಹೋಗು. ಅದು ಅವಳದೊಂದು ಶಾರ್ಟ್ ಹೋಗುತ್ತೆ, ಅವನು ಗೋಡೆಗೆ ಹೊರಗ್ದಾಗ ಅವಳದೊಂದು ಶಾರ್ಟ್ ಹೋಗುತ್ತೆ. ಇದು ಅಕ್ಕ ಅಲ್ವಾ ನೀನು, ಈ ಕಡೆ ಇದ್ದಾಳೆ ಮುಖ.
ನನ್ ಮುದ್ದು ಅಕ್ಕ ಅಲ್ಲ ನೀನು.
ಅಷ್ಟೇ ಅಷ್ಟೇ ಇರಲಿ ಸರ್. ಬಾ ಇದ್ದೇಳೆ. ಮಿಡ್ ಶಾರ್ಟ್ ಇದು. ಇಷ್ಟೊತ್ತಿಗೆ ತಗೊಂಡಿದ್ದು ಸಜೆಷನ್ ಕ್ಲೋಸ್, ಸಜೆಷನ್ ಕ್ಲೋಸ್ ಅಂತಾರೆ. ನಾನು ಹೇಳ್ತಾ ಹೋಗ್ತೀನಿ, ನಿಂಗೆ ಒಂದಿಷ್ಟು ದಿನದಲ್ಲಿ ಅರ್ಥ ಆಗುತ್ತೆ. ಕ್ಯಾಮ್ರಾ ಮುಂದೆ ಶಾರ್ಟ್ಸ್ ಇರೋದೇ ಒಂದಿಷ್ಟು, ಓಕೆನಾ? ಅದು ಹೇಳಿದ ತಕ್ಷಣ ನಿಮ್ಮ ಮೈಂಡ್, ಓ ಇದು ಸಜೆಷನ್ ಅಂದರೆ ನನ್ನ ಶೋಲ್ಡ್ರು ಅಂತ ಇರಬೇಕು. ಇವಾಗ ಆಗ ತಗೊಂಡಿದ್ದು ಸಜೆಷನ್ ಕ್ಲೋಸು, ಈಗ ಮಿಡ್ ಶಾರ್ಟ್ ಇದು, ಓಕೆನಾ? ಹತ್ರ ಇರು. ಈಗ ಸ್ಮೈಲಲ್ಲಿ ಇದೆಯಾ? ಹಿಂಗೆ ಬಗ್ಬಿಟ್ಟು ಎಲ್ಲಿ ಎದ್ಬಿಟ್ಟು ಅಲ್ಲಿಂದ ಎದ್ದು ಬಿಟ್ಟು ಆರಾಮಾಗಿ ನಾನೇನಾರು ತಪ್ಪು ಮಾತಾಡಿದ್ನಾ, ನಾನೇನಾದ್ರು ತಪ್ಪು ಮಾಡಿದ್ನಾ, ಮಾತಾಡಿದ್ನಾ ಅಂತ ಕೇಳ್ಬೇಕು. ಅವಳು ಆ ಕಡೆ ತಿರುಗಿದ್ದಾಳೆ, ನನ್ ಮುದ್ದು ಅಕ್ಕ ಅಲ್ವಾ ನೀನು ಅಂತ ಕೇಳ್ಬೇಕು. ಹೋಗ್ತಾ ಬೆಂಡ್ ಸೊ ನಕ್ಕೊಂಡು ಕೂತ್ಕೊ. ಇವಾಗ ಮಾತಾಡ್ಕೊಂಡು ನಾನೇನಾರು ತಪ್ಪು ಮಾತಾಡಿದ್ನಾ?
ನಾನೇನಾದ್ರು ತಪ್ಪು ಮಾತಾಡ್ತೀನಾ? ನನ್ ಮುದ್ದು ಅಕ್ಕ ಅಲ್ಲ ನೀನು,
ತಿರ್ಗ್ಸು ತಿರ್ಗ್ಸು
ನನ್ ಮುದ್ದು ಅಕ್ಕ ಅಲ್ಲ ನೀನು
ಹಾ ಅಂತ ಕೈ ನಿಲ್ಸು. ಓಕೆ, ಅಷ್ಟೇ, ರೆಡಿ. ಬಗ್ಗಿದ್ಯಾ? ಆ ಥರ ಅದು ಹಂಗೆ ತಗೋ, ಹೇಳ್ತಾ ಕೋಪ ಬರುತ್ತಾ ಇಲ್ಲ? ಈ ಅಕ್ಕ ಮನೇಲಿ ಇರಬಾರ್ದು, ಜನರಲ್ ಎದುರುಗಡೆ ಈ ಅಕ್ಕ ಮನೇಲಿ ಇರಬಾರ್ದು, ಹಾಸ್ಟೆಲ್ಗೆ ಹೋಗ್ಲಿ ಅಂತ ಅನ್ಸುತ್ತಾ ಅಂತ ಹೇಳ್ಬೇಕು. ಅದಕ್ಕೆ ಸಾಕು. ಅಲ್ಲ ಕಣೋ, ಈಗ ನೀ ಅಕ್ಕ ಅಂದ್ರೆ ನಿಂಗೆ ಇಷ್ಟನಾ? ಇಲ್ಲ ಅಕ್ಕ ಮನೇಲೇ ಇರೋದು ಬೇಡ, ಹಾಸ್ಟ್ಲಿಗೆ ಹೋಗು ಅಂತ ಹೇಳ್ತೀಯ. ನಿಜ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು ಅಂತ ನಾನು. ಓಕೆನಾ? ಅದು ಬೇಕಾದ್ರೆ ಅಲ್ಲಿ ಕಟ್ ಮಾಡ್ತೀನಿ ನಾನು. ನೀನು ಹೇಳಿಲ್ಲ, ನಿನ್ ರಿಯಾಕ್ಷನ್ ಹೆಂಗ್ ಗೊತ್ತಾ ಮನೆಯಲ್ಲಿ?
ಅದ್ ಸರಿ, ನಾನಂದ್ರೆ ನಿಂಗೆ ಇಷ್ಟನಾ ಇಲ್ಲ ಅಕ್ಕ ಮನೇಲಿ ಇರ್ಬಾರ್ದು ಹಾಸ್ಟೆಲ್ಗೆ ಹೋಗ್ಬೇಕು ಅಂತ ಅನ್ಸುತ್ತಾ? ನಿಜ ಹೇಳು,
ಹಾ, ಅಷ್ಟು ದೂರ ತಳ್ಬೇಡ, ಹತ್ರನೇ ಇರ್ಲಿ. ನಿಜ ಹೇಳ್ಬೇಕು.
ನಿಜ ಹೇಳ್ಬೇಕು.
ಹಾ ಅಷ್ಟೇ. ದೀಕ್ಷಿತ ಜೋರಾಗಿ ಮಾತಾಡ್ತೀನಿ ಒಂಚೂರು.
ಹಾ.
ತಮ್ಮ ಅಂದ್ರೆ ಪ್ರಾಣ, ಅವನಿಗೆ ಅಮ್ಮ ಅಂದ್ರೆ ಪ್ರಾಣ.
ಅಕ್ಕ ಅಂದ್ರೆ ಹಾಗೆ.
ನಾನು ಇನ್ನೊಂದ್ಸತಿ ಮಾಡ್ತೀನಿ.
ಹಾ
Ready, rolling.
Action please.
Please ಹೋಗ್ಬಿಡ please.
ಎರಡೇ ವಾರ ಕಣೋ ರಜೆ ಇರೋದು.
ಎರಡೇ ವಾರ ಕಣೋ ರಜಾ ಇರೋದು.
ಈ 2 ವಾರ ನೀನು ನನ್ನ ಜೊತೆಯಲ್ಲೇ ಇರಬೇಕು.
ಈ 2 ವಾರ ನೀನ್ ನನ್ ಜೊತೆಲೇ ಇರ್ಬೇಕು.
ಆ ಕಡೆ ಈ ಕಡೆ ಅಪ್ಪಿ ತಪ್ಪಿನೂ ಹೋಗ್ಬಾರ್ದು.
ಆ ಕಡೆ ಈ ಕಡೆ ಅಪ್ಪಿ ತಪ್ಪಿನೂ ಹೋಗ್ಬಾರ್ದು, ಅರ್ಥ ಆಯ್ತಾ?
ನಿನಗೆ ಹೇಳ್ತಿರೋದು ಅರ್ಥ ಆಯ್ತಾ?
ನಿನಗೆ ಹೇಳ್ತಿರೋದು ಅರ್ಥ ಆಯ್ತಾ?
ಹ್ಮ್
ಏಯ್ ಹೋಗ್ಬೇಡ ಕಣೋ, ಪ್ಲೀಸ್ ಹೋಗ್ಬೇಡ.
ಹ್ಮ್
ಏಯ್ ಹೋಗ್ಬೇಡ ಕಣೋ, ಪ್ಲೀಸ್ ಹೋಗ್ಬೇಡ. 2 ವಾರ ರಜಾ ಇರೋದು.
ಹ್ಮ್
ಈ 2 ವಾರ ನೀನ್ ನನ್ ಜೊತೆನೇ ಇರ್ಬೇಕು.
ಹ್ಮ್
ಅಪ್ಪಿ ತಪ್ಪಿ ಆ ಕಡೆ ಕಡೆ ಹೋಗ್ಬಾರ್ದು, ಅರ್ಥ ಆಯ್ತಾ?
ಅವ್ನು ತೋರಿಸ್ಬೇಕಾರೆ ಅಪ್ಪಿ ತಪ್ಪಿನೂ ಆ ಕಡೆ ಈ ಕಡೆ ಹೋಗ್ಬಾರ್ದು.
ಅಪ್ಪಿ ತಪ್ಪಿ ಆ ಕಡೆ ಈ ಕಡೆನೂ ಹೋಗ್ಬಾರ್ದು. ನಿನಗೆ ಹೇಳ್ತಿರೋದು ಅರ್ಥ ಆಯ್ತಾ?
ಅದು ಸ್ವಲ್ಪ ಆ ವಾಲ್ಯೂಮ್ ಕಮ್ಮಿ ಮಾಡು, ಬೇಸ್ ತಗೋ. ಅಲ್ಲಿದ್ದಾರಲ್ಲ, ನಿನಗೆ ಹೇಳ್ತಿರೋದು ಅರ್ಥ ಆಯ್ತಾ? ಅದು ಅವ್ರಿಗೆ ಕೇಳಿಸಿದ್ರೆ ಅರ್ಥ ಆಯ್ತಾ? ನೆಕ್ಸ್ಟ್ ಒಂದಾದ್ಮೇಲೆ ಒಂದು ನಿಮಿಷ ಬಾರೋ ಇಲ್ಲಿ, ಅಣ್ಣ ಕರೀತಿದ್ದಾನೆ, ಬೇಗ ಬಾ. ಏನು ಅಕ್ಕನ ಮುಖ ನೋಡ್ತಿದ್ಯಾ?
ಅಕ್ಕ ಯಾಕಕ್ಕ ಎಷ್ಟು ಸ್ವಾರ್ಥಿ ಆಗಿದ್ಯಾ?
ಇಷ್ಟೊಂದು ಸ್ವಾರ್ಥಿ ಆಗಿದ್ಯಾ?
ಎಷ್ಟು ಸ್ವಾರ್ಥಿ ಆಗಿದ್ಯಾ? ಇಷ್ಟೊಂದು
ಇಷ್ಟೊಂದು ಸ್ವಾರ್ಥಿ ಆಗಿದ್ಯಾ?
ಇಷ್ಟೊಂದು
ಪರವಾಗಿಲ್ಲ ಕಣ, ಸ್ವಾರ್ಥಿ ಸ್ವಾರ್ಥಿ ಅಂದ್ರೆ ಸೆಲ್ಫಿಶ್.
ಸ್ವಾರ್ಥಿ ಸ್ವಾರ್ಥಿ.
ಸೆಲ್ಫಿಶ್ ತಗೋ. ಯಾಕೆ ಇಷ್ಟೊಂದು ಸೆಲ್ಫಿಶ್ ಆಗಿದ್ಯಾ?
ಯಾಕೆ ಇಷ್ಟೊಂದು ಸೆಲ್ಫಿಶ್ ಆಗಿದ್ಯಾ?
ಹಾ, ಅಕ್ಕ ಯಾಕಕ್ಕ ಇಷ್ಟೊಂದು ಸೆಲ್ಫಿಶ್ ಆಗಿದ್ಯಾ?
ಅಕ್ಕ ಅಕ್ಕ ಯಾಕಕ್ಕ ಇಷ್ಟು ಸೆಲ್ಫಿಶ್ ಆಗಿದ್ಯಾ?
ಹಾ, ಸ್ವಲ್ಪ ಮುಖಕ್ಕೆ ಹೇಳು. ಸೆಲ್ಫಿಶ್ ಆಗಿದ್ಯಾ? ಮುಖ ಮಾತ್ರ ಅದು. ಲೂಸಾಗಿ ನಂಗೆ ತಿರ್ಸು. ಅಷ್ಟೇ. ರೆಡಿ ಪುಟ್ಟ. ಈ ನಿನ್ನ ಮುಖಕ್ಕೆ. ಹಾ, ರೆಡಿ, ಅಲ್ಲೇ ಇರು. ಹೀಗೆ ಅಂತ ಅಷ್ಟೇ. ಹೋಗೋ.
ನಾನು ಎಷ್ಟು ಸತಾಯಿಸ್ತಿದ್ದಾರೆ ಅಂತ.
ಸತಾಯಿಸ್ತಿದ್ದಾರೆ ಅಂತಲ್ಲ, ಸತಾಯಿಸ್ತಿದ್ದಾನೆ ಅಂತ, ಸತಾಯಿಸಿದ್ದಾಳೆ ಅಂತ.
ಸತಾಯಿಸ್ತಿದ್ದಾಳೆ.
ಹಾ, ಒಬ್ಳೇ ಇರೋದು. ಹಾಯ್ ಶ್ರೀ, ಇಲ್ಲಿದ್ಯಾ ನೀನು?
ಹಾಯ್ ಶ್ರೀ, ಹಾಯ್ ಶ್ರೀ, ಇಲ್ಲಿದ್ಯಾ ನೀನು?
ಒಂದ್ ನಿಮಿಷ ಇರು.
ಒಂದ್ ನಿಮಿಷ ಇರು.
ಹಾಂ, ಮಾಡ್ಬೋದು.
ಏಯ್, ಏನು ಏನ್ ಬೇಕಾಗಿತ್ತು ನಿಮ್ಗೆ? ಅವಾಗಿಂದ ಕರಿತಾ ಇದ್ದೀರಲ್ಲ ಶ್ರೀ ಶ್ರೀ ಅಂತ. ನೀನು ಕರಿತಾ ಇದೀಯಲ್ಲ, ಏನು ಶ್ರೀ ಶ್ರೀ ಅಂತ? ನನಗ್ ರಜಾ ಸಿಕ್ಕಿರೋದೇ 2 ವಾರ. ವರ್ಷ ಪೂರ್ತಿ, ವರ್ಷ ಪೂರ್ತಿ ನಿಮ್ ಜೊತೆ ಇರ್ತಾನಲ್ಲ, ಸಾಲ್ದುಂಟ. ಈಗ ನನ್ ಜೊತೆ ಇರುವಾಗ್ಲೇ ಕರಿತಿದ್ದೀರಾ? ನನ್ನ ತಮ್ಮನಿಂದ ನನ್ನನ್ನು ದೂರ ಮಾಡಿದ್ರೇನೆ ನಿಮ್ಗೆಲ್ಲ ಸಮಾಧಾನ ಅನ್ಸುತ್ತೆ. ನೋಡೋ, ನೀನ್ 2 ವಾರ ನೋಡು, ನೀನ್ 2 ವಾರ ತಲೆನ ಹಾಕಿ ಮಲ್ಗ್ಬೇಡ, ಅರ್ಥ ಆಯ್ತಾ? ನಡಿಯೋ ಬಾ. ಒಳ್ಳೆ ಅಷ್ಟು ಬರುತ್ತಾ ಆಗುತ್ತದು.
ಪ್ಯಾನ್ ಮಾಡ್ಕೊ.
ಆಕ್ಷನ್.
ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ ನನ್ನ?
ಸುಮ್ಮನೆ ಬಿಡು ನನ್ನ, ಎಲ್ಗೆ ಹೇಳ್ಕೊಂಡು ಹೋಗ್ತಿದ್ಯಾ? ಆಕ್ಷನ್.
ಹಾಂ, ಹಿಂಗೆ ಸುಮ್ಮನೆ ಬಿಡು ನನ್ನ, ಎಲ್ಲಿಗೆ ಎಳ್ಕೊಂಡು ಹೋಗ್ತಾ ಇದೆಯಾ? ಎಲ್ಲಿಗೆ ಎಳ್ಕೊಂಡು ಹೋಗ್ತಿದ್ಯಾ? ಸುಮ್ಮನೆ ಬಿಡು ನನ್ನ, ಎಲ್ಲಿಂದ ಎಲ್ಲಿಗೆ ಎಳ್ಕೊಂಡು ಹೋಗ್ತಿದ್ಯಾ? ಆ್ಯಕ್ಷನ್.
ಸುಮ್ಮನೆ ಬಿಡು ನನ್ನನ್ನ, ಎಲ್ಲ ಕೇಳ್ಕೊಂಡು ಹೋಗ್ತಿದ್ಯಾ ನನ್ನ?
ಕೋಪದಲ್ಲಿ ಎಲ್ಲಿಗೆ ಎಳ್ಕೊಂಡು ಹೋಗ್ತಿದ್ಯಾ ನನ್ನನ್ನು?
ಎಲ್ಲ ಕೇಳ್ಕೊಂಡು ಹೋಗ್ತಿದ್ಯಾ ನನ್ನನ್ನ?
ಹಾಂ, ಆ್ಯಕ್ಷನ್.
ಇನ್ನು ಇಂಪಾರ್ಟೆಂಟ್ ಮ್ಯಾಟ್ರ್ ಇದೆ.
ಶ್ರೀ ಬಾರೋ, ಏನೋ ನಿಮ್ಮ ಅಕ್ಕನ ಮಾತು ಕೇಳ್ತೀಯಾ?
ಹಾಂ, ನೀನೇನೋ ಅವಳ ಅಕ್ಕನ ಮಾತು ಕೇಳ್ಕೊಂಡು.
ನೀನೇನೋ ಒಳ್ಳೆ ನಿಮ್ಮ ಅಕ್ಕನ ಮಾತು ಕೇಳ್ಕೊಂಡು.
ಹಾಂ, ಅವಳಾಗೆ ಯಾರ ಹತ್ರ ಮಾತಾಡೋಕ್ಕೂ ಬಿಡಲ್ಲ.
ಅವಳು ಹಾಗೆ ಯಾರ ಹತ್ರನೂ ಮಾತಾಡಕ್ ಬಿಡಲ್ಲ. ಊರಲ್ಲಿ ಇಲ್ದಿರೋ ತಮ್ಮ,
ಇಲ್ದಿರೋರಲ್ಲ, ಊರಲ್ಲಿ ಇಲ್ದಿರೋ ತಮ್ಮ.
ಊರಲ್ಲಿ ಇಲ್ದೇ ಇರೋ ತಮ್ಮ.
ಹಾಂ, ರೆಡಿ.
ಇಂಪಾರ್ಟೆಂಟ್ ಮ್ಯಾಟ್ರ್ ಇದೆ ಕಣೋ.
ಅದು ಉರ್ದಿದ್ದು ಉರ್ಸಿದ್ ಕಾಣಿಸಿಲ್ಲ. ಶ್ರೀ, ಆ ಥರ ನುಲಿಸ್ ಒಂಚೂರು. ಆ್ಯಕ್ಷನ್.
ಆ ಶ್ರೀ, ಏನೋ ಇಂಪಾರ್ಟೆಂಟ್ ಮ್ಯಾಟ್ರ್ ಇದೆ ಕಣೋ, ಒಂದ್ ನಿಮಿಷ ಬಾರು.
ಕರೆಕ್ಟ್ ಪುಟ್ಟ, ನೀನು ಇವಳನ್ನೇ ನೋಡ್ಕೋಬೇಕು ಜಾಸ್ತಿ. ಶ್ರೀ, ಒಂದು ನಿಮಿಷ ಬಾರೋ, ಏನೋ ಇಂಪಾರ್ಟೆಂಟ್ ಮ್ಯಾಟ್ರ್ ಇದೆ. ಆ್ಯಕ್ಷನ್.
ಶ್ರೀ,
ಇಲ್ಲಿ ಜಾಸ್ತಿ ಕಟ್ ಹಾಕಿದ್ರೆ ಹೀಗೆ ಆಗೋದು.
ಪ್ರೀತಿಲಿ ಜಾಸ್ತಿ ಕಟ್ಟಾಕಿದ್ರೆ ಹೀಗೆ ಆಗೋದು.
ಆಗೋದು ಅಲ್ಲ, ಆಗೋದು. ಪ್ರೀತಿಲಿ ಜಾಸ್ತಿ ಕಟ್ ಹಾಕಿದ್ರೆ ಹೀಗೆ ಆಗೋದು. ನೋಡಿದ್ರೆ ಅಕ್ಕ ಹೇಗೆ ಬೈದ ಅಂತ. ಓಕೆ, ರೆಡಿ ಸರ್. ಹಾಂ, ನೀನು ಆರಾಮಾಗಿರೋ. ಯಾವಾಗಲೂ ನಿನ್ನ ಜೊತೆನೇ ಇರ್ತೀನಿ, ಓಕೆನಾ? ಓಕೆ ಸರ್, ಕ್ಲೋಸ್ ಆ ಕಡೆ. ಆ್ಯಕ್ಷನ್.
ಅಯ್ಯೋ ಅಕ್ಕ, ಅದು ನನ್ನ ಫ್ರೆಂಡ್ಸ್ ಜೊತೆ ಒಂದ್ ಸ್ವಲ್ಪ ಕ್ರಿಕೆಟ್ ಆಡ್ಕೋಬರ್ತೀನಿ ಆಯ್ತಾ?
ಸ್ವಲ್ಪ ಕ್ರಿಕೆಟ್.
ಓಕೆ ಬಾಯ್.
ಪುಟ ಪುಟ ಕ್ರಿಕೆಟ್ ಅಂದಾಗ ನಿನ್ನ ಮುಖ ನೋಡು, ಕ್ಯಾಮ್ರಾ ಕಾಣಿಸ್ಬೇಕಲ್ವಾ? ಆ ಕಡೆ ನೋಡಬೇಕು. ಅಲ್ಲೊಂಚೂರು ಕ್ರಿಕೆಟ್ ಆಡ್ಕೊ, ಆ ಥರ ಆ ಥರ ಹೋಗು.
ಅಲ್ಲೊಂದ್ ಸ್ವಲ್ಪ ಕ್ರಿಕೆಟ್ ಆಡ್ಕೋಬೇಕು.
ಹಾಂ, ಅರ್ಜೆಂಟ್ ಅರ್ಜೆಂಟ್. ಖುಷಿಯಾಗಿರಿ ಇಬ್ರು, ನಗ್ತಾ ಇದ್ರಿ, ನೀವು ನಗ್ತಾ ಇದ್ರಿ. ಆ್ಯಕ್ಷನ್.